ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಿಮಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಒಂದು ತುಂಬ ಹೃದಯದ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇವತ್ತಿನ ದಿನ ಬಂದ್ಬಿಟ್ಟು ನವರಾತ್ರಿಯ ನವರಾತ್ರಿಯಲ್ಲಿ ಮೂರನೇ ದಿನದ ಆಚರಣೆ ಸ್ನೇಹಿತರೆ. ಹಾಗಾಗಿ ಇವತ್ತು ಸಿಂಪಲ್ ಆಗಿದೆ ವಿಡಿಯೋ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಪೂಜೆ ಎಲ್ಲ ಮಾಡಿದ್ದೆಲ್ಲ ವಿಡಿಯೋ ನಾನು ಶೇರ್ ಮಾಡ್ಕೊಂಡಿಲ್ಲ. ಏನಕ್ಕೆ ಅಂದರೆ ಶನಿವಾರ ದಿನ ಬಂದುಬಿಟ್ಟು ನಮ್ಮ ಯಜಮಾನ್ರೆ ಪೂಜೆ ಮಾಡುವಂಥದ್ದು ಮನೆಯಲ್ಲಿ. ಪ್ರತಿ ಶನಿವಾರ ಅವ್ರದ್ದೇ ಇರುತ್ತೆ, ಉಳಿದ ದಿನಗಳಲ್ಲಿ ನಾನು ಮಾಡುವಂಥದ್ದು ಸ್ನೇಹಿತರೆ. ಹಾಗಾಗಿ ನಾನು ಒಂದು ಸಲ ಪೂಜೆ ಮಾಡಿದ ಮೇಲೆ ಮತ್ತೆ ಇನ್ನೊಂದು ಸಲ ತೋರಿಸ ತೋರಿಸ್ಬೇಕು ಅಂತಂದರೆ ನನಗೆ ಅಷ್ಟು ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಹೆಚ್ಚಿಗೆ ಏನನ್ನು ನಾನು ಶೇರ್ ಮಾಡ್ಕೊಂಡಿಲ್ಲ ಸ್ನೇಹಿತರೆ. ಹಾಗೆಯೇ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ರಿಗೂ ನವರಾತ್ರಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದ ಸದಾಕಾಲ ನಿಮ್ಮೆಲ್ಲರ ಮೇಲೆ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ, ಇವತ್ತಿನ ವಿಡಿಯೋ ಯಾವ ರೀತಿ ಇರುತ್ತೆ, ಹೇಗೆಲ್ಲ ಇರುತ್ತೆ ಅನ್ನೋದನ್ನು ನೋಡ್ಕೊಂಬರೋಣಂತೆ ಸ್ನೇಹಿತರೆ. ರಾತ್ರಿಯಿಂದನೂ ಜೋರು ಮಳೆ ಸ್ನೇಹಿತರೆ, ಅದ್ರ ಜೊತೆಗೆ ಬೆಳಗ್ಗೆನೂ ಮಳೆ ಅದೇ ರೀತಿಯಾಗಿ ಮುಂದುವರೆದಿತ್ತು. ಬೆಳಗ್ಗೆ ಹೂವೆಲ್ಲ ತೊಗೊಂಡೋಗೋಣ ಅಂತ ಬಂದರೆ ಸ್ನೇಹಿತರೆ, ಮಳೆ ಬಂದಾಗ ಒಂಥರ ಗಿಡಗಳ್ನ ನೋಡೋದೇ ಒಂದು ಚಂದ ಖುಷಿ ಅನ್ನಿಸ್ತಾ ಇರುತ್ತೆ. ಏನಕ್ಕಪ್ಪ ಅಂದರೆ ನೋಡಿ, ಈ ಪುಟ್ಟ ಪುಟ್ಟ ಗಿಡಗಳ್ದು ಎಲೆಗಳ ಮೇಲೆಲ್ಲ ಆ ಮಳೆ ಹನಿದು ಮುತ್ತು ಥರ ಆಗಿ ಕೂತ್ಕೊಂಡಿರುತ್ತೆ ಸ್ನೇಹಿತರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಅಂದರೆ ಅದನ್ನು ನೋಡೋದೇ ಖುಷಿ. ನೋಡಿ, ಈ ಗುಲಾಬಿ ಗಿಡದ ಎಲೆ ಮೇಲೆ ಎಷ್ಟು ಚೆನ್ನಾಗಿ ಕೂತ್ಕೊಂಡಿದೆ. ಹಾಗೆಯೇ ನಮ್ಮ ಡೈರಿ ಹೂ ಗಿಡದಲ್ಲಿ ಸ್ವಲ್ಪ ಒಂದೊಂದೇ ಮೊಗ್ಗಾಗಿದೆ ಸ್ನೇಹಿತರೆ, ತುಂಬಾ ಖುಷಿ ಆಗ್ತಾಯಿದೆ. ಹಾಗೆಯೇ ದಾಸವಾಳದ ಹೂಗಳೆಲ್ಲ ನೋಡಿ, ಆ ಮಳೆ ಹನಿ ಬಿದ್ದಿದ ತಕ್ಷಣ ಎಷ್ಟು ಚೆನ್ನಾಗಿ ಅರಳಿ ನಳನಳಿಸ್ತಾ ಇದೆ ಅಂತಲೇ ಹೇಳ್ಬೋದು. ಹಾಗೆಯೇ ಟೊಮೊಟೊ ಗಿಡ ಹಾಕಿದ್ನಲ್ಲ ಒಂದೆರಡು, ಅದ ಅದರಲ್ಲಿ ಟೊಮೊಟೊ ಕಾಯಿನೂ ಆಗಿದೆ ಸ್ನೇಹಿತರೆ. ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಕಾಯೆಲ್ಲ ತುಂಬಾ ಚೆನ್ನಾಗಿದೆ. ಹಾಗಾಗಿ ಅದು ಎಲ್ಲ ಒಂದು ಕ್ಲಿಪ್ಪಿಂಗ್ಸ್ ಹಾಗೆ ತೆಕ್ಕೊಂಡೆ ಸ್ನೇಹಿತರೆ. ದಾಸವಾಳದ ಹೂಗಳು ಬಂದ್ಬಿಟ್ಟು ತುಂಬಾ ಆಗಿತ್ತು ಅಂತಲೇ ಹೇಳ್ಬೋದು. ತುಂಬ ಅಂತಂದರೆ ಒಂದು ಎಷ್ಟಂದರೆ ಒಂದು ಒಂದು ಹನ್ನೆರಡು ಹದಿನೈದು ಆಗಿರ್ಬೋದೇನೋ ಸ್ನೇಹಿತರೆ, ಅಷ್ಟು ಹೂವಾಗಿತ್ತು. ತುಂಬಾ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ಹಾಗೆಯೇ ಮೋಡ ಎಲ್ಲ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂದರೆ, ಇನ್ನೂ ತುಂಬ ಮಳೆ ಮತ್ತೆ ಬಂದೇ ಬಿಡ್ತು ಸ್ನೇಹಿತರೆ. ಮತ್ತೆ ತಿರ್ಗಾ ಹೂವು ಎಲ್ಲ ತೊಗೊಂಡು ಬಂದಿದ್ದ ನಂತರದಲ್ಲಿ. ಹಾಗಾಗಿ ಎಲ್ಲ ಹಾಗೇನೆ ಒಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡಿದ್ದೀನಿ ಸ್ನೇಹಿತರೆ. ಮಳೆ ಬರ್ತಾ ಇರುವಾಗ ಹಾಗೆ ಮಳೆ ಬಂದುಬಿಟ್ಟಾಗ ವಾತಾವರಣ ನೋಡೋದೇ ಒಂಥರ ತುಂಬಾ ಖುಷಿ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ನನಗಂತೂ ಅದನ್ನು ತುಂಬಾ ಇಷ್ಟಪಡ್ತೀನಿ ಅಂತಲೇ ಹೇಳ್ಬೋದು. ಹಾಗೆ ಹೂಗಳು ನೋಡಿ ಇಷ್ಟು ಸಿಕ್ಕಿತ್ತು ಸ್ನೇಹಿತರೆ. ಇದೆಲ್ಲ ಕೆಂಪು ದಾಸವಾಳದ ಹೂಗಳು ಬಂದುಬಿಟ್ಟು ಎಂಟರಿಂದ ಹತ್ತು ಹೂಗಳಿತ್ತು. ಹಾಗೆಯೇ ಇದು ಬಂದುಬಿಟ್ಟು ಆರು ಹೂಗಳೇನೋ ಇದೆ ಸ್ನೇಹಿತರೆ.
ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ನಾನೇನು ಮಾಡಿದ್ದೆ, ಎಲ್ಲವನ್ನೂ ಒಂದೇ ಸಲ ಗುಂಪಾಗಿ ಹಾಗೆ ಇದ್ರ ಥರ ಈ ಈ ರೀತಿಯಾಗಿ ಇಟ್ಕೊಂಡಿದ್ದೆ ಸ್ನೇಹಿತರೆ. ಎಲ್ಲದನ್ನು ಹಾಗೆ ಕಿತ್ಕೊಂಡು ಇಟ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಖುಷಿ ಅನ್ನಿಸ್ತಾ ಇತ್ತು. ಎಷ್ಟು ಹೂಗಳನ್ನು ನೋಡ್ತಾ ಇದ್ದರೆ ಖಂಡಿತವಾಗ್ಲೂ ಮನಸ್ಸಿಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಹಾಗೆಯೇ ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ಒಂಬತ್ತರಿಂದ ಒಂದು ಚುಕ್ಕಿದು ರಂಗೋಲಿ ಸ್ನೇಹಿತರೆ. ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತಿದ್ದೀನಿ ಸ್ನೇಹಿತರೆ. ಯಾವ ರೀತಿ ಹಾಕೋದು ಅಂತೇಳಿ ನೋಡ್ಕೊಂಬನ್ನಿ ಸ್ನೇಹಿತರೆ. ಮೊದಲಿಗೆ ನೋಡಿ, ಮಧ್ಯದಲ್ಲಿ ಈ ರೀತಿಯಾಗಿ ಹೂವಿನ ಹೂವಿಂದ ಕರ ಬರೋ ಥರ ಹಾಕ್ಕೊಳ್ಬೇಕು ಸ್ನೇಹಿತರೆ. ಇದಂತೂ ನನಗೆ ತುಂಬಾ ಇಷ್ಟ ಆಯಿತು ಸ್ನೇಹಿತರೆ. ಈ ರೀತಿಯಾಗಿ ಹಾಕ್ಕೊಂಡಿದ್ದ ನಂತರದಲ್ಲಿ ಏನು ನಾಲ್ಕು ಚುಕ್ಕಿಗಳು ಕಾಣಿಸ್ತಾ ಇದೆಯಲ್ಲ ನಿಮಗೆ ಅಕ್ಕಪಕ್ಕದಲ್ಲಿ, ಆ ನಾಲ್ಕು ಚುಕ್ಕಿಗಳಿಗೂ ನಾವು ಸೇರಿಸ್ಕೊಳ್ತಾ ಹೋಗಬೇಕು ಸ್ನೇಹಿತರೆ. ಈಗ ಮಧ್ಯದಲ್ಲಿ ಒಂದು ಹೂವಿನ ಆಕಾರ ಬಂತು ನೋಡಿ. ನಂತರದಲ್ಲಿ ನಮಗೆ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ಇದು ಹಾಕ್ಕೊಳ್ಬೇಕು ಅಂತೇಳಿ. ಈ ನಾಲ್ಕು ಕಡೆನೂ ಈ ರೀತಿಯಾಗಿ ಹಾಕ್ಕೊಳ್ಬೇಕು ಸ್ನೇಹಿತರೆ. ಇದಕ್ಕೆ ಕಲರ್ಸ್ ಎಲ್ಲ ಮಾಡಿಬಿಟ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನೀವು ಇಷ್ಟ ಆಗಿತ್ತಂದರೆ ಖಂಡಿತವಾಗ್ಲೂ ಈ ನವರಾತ್ರಿಯಲ್ಲಿ ಒಂದು ಸಲ ಹಾಕ್ಬಿಡಿ ಸ್ನೇಹಿತರೆ. ಹಾಕ್ಬಿಟ್ಟು ಕಲ್ಲರೆಲ್ಲ ಮಾಡಿ ತುಂಬಾ ಚೆನ್ನಾಗಿ ಕಾಣುತ್ತೆ ಸ್ನೇಹಿತರೆ. ನಾನು ಕಲರ್ಸ್ ಎಲ್ಲ ಮಾಡೋದಕ್ಕೆ ಹೋಗಿಲ್ಲ, ಆ ರೀತಿಯಾಗಿ ಎಲ್ಲ ಮಾಡ್ಕೊಳ್ತಾ ಇದು ಮಾಡೋದಕ್ಕೆ ಆಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ಅದೇ ರೀತಿಯಾಗಿ ಹಾಕೋದಷ್ಟೇನ ತೋರಿಸ್ತೀನಿ ಸ್ನೇಹಿತರೆ. ಖಂಡಿತವಾಗ್ಲೂ ಈ ರಂಗೋಲಿಗೆ ಕಲರ್ಸ್ ಹಾಕ್ಬಿಟ್ವಿ ಅಂದರೆ ಎಷ್ಟು ಸುಂದರವಾಗಿ ಕಾಣುತ್ತೆ ಅಂದರೆ ಅಷ್ಟು ಸುಂದರವಾಗಿ ಕಾಣಿಸ್ತಾ ಇರುತ್ತೆ ಸ್ನೇಹಿತರೆ. ನೋಡಿ, ನಾಲ್ಕು ಕಡೆನೂ ಸೇಮ್ ಇದೇ ರೀತಿಯಾಗಿ ಹಾಕ್ಕೊಳ್ಬೇಕು ಸ್ನೇಹಿತರೆ. ಇದು ಏನಿದೆಯಲ್ಲ, ಈ ಮಧ್ಯದಲ್ಲಿ ಕ ನಾವು ಕಲರ್ಸನ್ನು ತುಂಬ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಕಲರ್ಸ್ ಎಲ್ಲ ತುಂಬೋದಕ್ಕೆ ಆಗಲಿಲ್ಲ ಅಂತಂದರೆ ಏನು ಕೆಂಪುದು ಇದು ಮಣ್ಣೆಲ್ಲ ಬರುತ್ತಲ್ವ, ಅದನ್ನು ನಾವು ಹಾಕ್ಕೊಂಡ್ವಿ ಅಂತಂದ್ರೂ ಖಂಡಿತವಾಗ್ಲೂ ತುಂಬಾ ಸುಂದರವಾಗಿ ಕಾಣಿಸ್ತಾ ಇರುತ್ತೆ ಸ್ನೇಹಿತರೆ. ನೋಡಿ, ಈ ರೀತಿಯಾಗಿ ಎಲ್ಲ ಕಡೆನೂ ಹಾಕ್ಕೊಳ್ಬೇಕು ಸ್ನೇಹಿತರೆ. ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಸ್ನೇಹಿತರೆ, ತುಂಬಾ ಖುಷಿ ಅನ್ನಿಸ್ತಾ ಇತ್ತು ನನಗಂತೂ ಹಾಕೋ ಟೈಮಿಗೆ. ಖಂಡಿತವಾಗ್ಲೂ ನೀವು ಒಂದು ಸಲ ಹಾಕಿ ನಂತರದಲ್ಲಿ ನೋಡಿ, ಈಗ ನಾಲ್ಕು ಕಡೆಯೂ ಚುಕ್ಕಿಗಳನ್ನು ಇಟ್ಕೊಳ್ಬೇಕು ಸ್ನೇಹಿತರೆ. ಇದನ್ನು ಅಷ್ಟೇ ಕೆಂಪು ಮಣ್ಣಿಂದನ ನಾವು ಅಲ್ಲಿ ಚುಕ್ಕಿ ವೈಟ್ ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಕೆಂಪನ್ನು ಇಟ್ಬಿಟ್ರೆ ಎಷ್ಟು ಸುಂದರವಾಗಿ ಕಾಣುತ್ತೆ ಅಂದರೆ ತುಂಬ ಸುಂದರವಾಗಿ ಕಾಣಿಸುತ್ತೆ. ನಂತರದಲ್ಲಿ ಇಲ್ಲೂ ಅಷ್ಟೇ ನಾಲ್ಕು ಕಡೆಯಲ್ಲಿ ಈ ರೀತಿಯಾಗಿ ಇಟ್ಕೊಳ್ಬೇಕು ಸ್ನೇಹಿತರೆ. ಇಟ್ಕೊಂಡು ನಂತರದಲ್ಲಿ ಅಲ್ಲಿಗೂ ಅಷ್ಟೇ ಕಲರ್ಸ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಅಂದ ಚಂದವಾಗಿ ಕಾಣಿಸ್ತಾ ಇರುತ್ತೆ. ಈ ರಂಗೋಲಿಗಳು ಮನೆ ಮುಂ ಏನಂದರೆ ಮುಂಭಾಗ್ಲಲ್ಲಿ ಅಂಗಳದಲ್ಲಿ, ಮನೆ ಅಂಗಳದಲ್ಲಿ ರಂಗೋಲಿ ಇದ್ರೇ ಸ್ನೇಹಿತರೆ ಅದರದ್ದು ಒಂದು ಕಳೆ ಅಂತಲೇ ಹೇಳ್ಬೋದು. ರಂಗೋಲಿ ಪೂರ್ಣ ಆಗಿದ ನಂತರದಲ್ಲಿ ಈ ರೀತಿಯಾಗಿ ಕಾಣಿಸ್ತಾ ಇದೆ ರಂಗೋಲಿ ಸ್ನೇಹಿತರೆ. ನಂತರದಲ್ಲಿ ಬಂದುಬಿಟ್ಟು ದೇವ್ರ ಪೂಜೆಗೆ ತುಳಸಿ ಮಾಲೆ ಸ್ನೇಹಿತರೆ. ನಮ್ಮ ಮನೇಲಿ ಇವಾಗ ಏನಂದರೆ ತುಳಸಿ ಗಿಡ ಹೆಚ್ಚಿಗೆ ಇರೋದ್ರಿಂದ ಪ್ರತಿ ಶನಿವಾರ ಸ್ನೇಹಿತರೆ ತುಳಸಿ ಮಾಲೆ ಮಾತ್ರ ತಪ್ಪಿಸ್ತಾ ಇಲ್ಲ. ಹಾಗಾಗಿ ಆ ಭಗವಂತನಿಗೆ ತುಳಸಿ ಮಾಲೆ ಕಟ್ಕೊಟ್ಟಿದ್ದೀನಿ. ನಮ್ಮ ಯಜಮಾನ್ರು ಸಿಂಪಲಾಗಿ ಪೂಜೆ ಮಾಡಿದ್ದಾರೆ. ನಾವು ಏನು ನೈವೇದ್ಯಕ್ಕೆ ಏನೇನು ಅಡುಗೆ ಎಲ್ಲ ನೈವೇದ್ಯ ಮಾಡಲಿಲ್ಲ ಅಂದರೆ ಅಟ್ಲೀಸ್ಟು ಬಾಳೆಹಣ್ಣು ತೆಂಗಿನಕಾಯಿನಂತೂ ಖಂಡಿತವಾಗ್ಲೂ ಇಟ್ಟೇ ಇಡ್ತೀವಿ ಸ್ನೇಹಿತರೆ. ಯಜಮಾನ್ರು ಬಂದುಬಿಟ್ಟು ಬೆಳಗ್ಗೆನೇ ಬೇಗ ಪೂಜೆ ಮಾಡಿರ್ತಾರೆ. ಹಾಗಾಗಿ ಮತ್ತೆ ಇನ್ನೊಂದು ಸಲ ನಾನೇನು ಮಾಡ್ತೀನಿ, ಸ್ನಾನ ಮಾಡ್ಕೊಂಡು ಬಂದಿದ್ದ ನಂತರ ನಂತರದಲ್ಲಿ ಬಂದಿದ್ದ ನಂತರದಲ್ಲಿ ಸ್ನೇಹಿತರೆ ನಾನು ಸ್ವಲ್ಪ ಏನಂದರೆ ನಮಸ್ಕಾರ ಮಾಡಿ ಪೂಜೆ ಏನು ಅಗರಬತ್ತಿ ಊದಿನ ಕಡ್ಡಿ ಎಲ್ಲ ಹಚ್ಚಿ ಪೂಜೆ ಮಾಡಿ ನಂತರದಲ್ಲಿ ಏನಾದರೂ ನಾನು ಹೇಳ್ಕೊಳ್ಳೋದು ಓದ್ಕೊಳ್ಳೋದು ಇದ್ದರೆ ಈ ರೀತಿಯಾಗಿ ಮಾಡ್ತೀನಿ ಸ್ನೇಹಿತರೆ. ಹಾಗಾಗಿ ನಾನು ಅದನ್ನೆಲ್ಲ ಡೀಟೇಲಾಗಿ ತೋರ್ಸೋದಕ್ಕೆ ಹೋಗಲಿಲ್ಲ ಸ್ನೇಹಿತರೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಇವತ್ತಿನ ದಿನದಲ್ಲಿ ಬಂದುಬಿಟ್ಟು ಚಂದ್ರಘಂಟಾ ದೇವಿ ಸ್ನೇಹಿತರೆ, ದುರ್ಗಾದೇವಿಯ ಮೂರನೇ ಅವತಾರವಾದ ಚಂದ್ರಘಂಟಾ ದೇವಿಯನ್ನು ನಾವು ಪೂಜೆ ಮಾಡುವಂಥದ್ದು ಸ್ನೇಹಿತರೆ. ಈ ತಾಯಿಯನ್ನು ಪೂಜೆ ಮಾಡೋದ್ರಿಂದ ನಮ್ಮ ಕಷ್ಟಗಳು ಎಲ್ಲ ಬೇಗ ನಿವಾರಣೆ ಆಗುತ್ತೆ ಎನ್ನುವಂಥ ಒಂದು ನಂಬಿಕೆ. ಹಾಗೆಯೇ ಕಷ್ಟಗಳು ನಿವಾರಣೆಯಾಗಿ ಸುಖ ಸಂತೋಷ ಸಮೃದ್ಧಿಯನ್ನು ಕೊಡ್ತಾಳೆ ತಾಯಿ ಅಂತೇಳಿ ಕಥೆಯಲ್ಲಿ ಬರುವಂಥದ್ದು. ಇನ್ನೊಂದೇನಪ್ಪ ಅಂದರೆ ತಾಯಿಯನ್ನು ಮಂತ್ರ ಹಾಗೆಯೇ ಸ್ತೋತ್ರಗಳಿಂದ ಬೇಗ ಸುಲಭವಾಗಿ ಹೊಲಿಸ್ಕೊಳ್ಬೋದು ಅಂತೇಳಿ ಅದನ್ನು ಹೇಳ್ತಾರೆ. ಮತ್ತು ತಾಯಿಯ ಮೈ ಬಣ್ಣ ಬಂದು ಚಿನ್ನದ ಮೈ ಬಣ್ಣ ಅಂತ ಹೇಳ್ತಾರೆ. ಹತ್ತು ತೋಳು ಮೂರು ಕಣ್ಣುಗಳನ್ನು ಹೊಂದಿರುವವಳು, ಹಾಗೆಯೇ ಗಂಟೆ ಆಕಾರದ ಚಂದ್ರನನ್ನು ಶಿರದಲ್ಲಿ ಧರಿಸುವ ಧರಿಸಿರುವವಳು. ಆದ್ದರಿಂದನೇ ತಾಯಿಗೆ ಚಂದ್ರಘಂಟಾದೇವಿ ಅಂತೇಳಿ ಕರೆಯುವಂಥದ್ದು ಸ್ನೇಹಿತರೆ. ಈ ತಾಯಿಯ ಆರಾಧನೆಯಿಂದ ಮನೆಯಲ್ಲಿ ಸಂಪತ್ತು ಸಮೃದ್ಧಿ ನೆಲೆಸುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಈ ತಾಯಿಯನ್ನು ಪೂಜೆ ಮಾಡೋದ್ರಿಂದ ನಮ್ಮ ಮನಸ್ಸಿನಲ್ಲಿ ಏನಾದರೂ ಭಯ ಏನಾದ್ರೂ ಈ ರೀತಿಯಾಗಿ ಕಾಡ್ತಾ ಇದ್ದರೆ ಸ್ನೇಹಿತರೆ ಖಂಡಿತವಾಗ್ಲೂ ಅದೆಲ್ಲ ನಿವಾರಣೆ ಆಗುತ್ತೆ ಅಂತೇಳಿ ಹೇಳ್ತಾರೆ. ಇದೆಲ್ಲದನ್ನು ನಿವಾರಣೆಯಾಗಿ ನಮ್ಮ ಜೀವನದಲ್ಲಿ ಯಶಸ್ಸು ಹಾಗೆಯೇ ಒಂದು ಆತ್ಮವಿಶ್ವಾಸ ಬೆಳೆಯುತ್ತೆ ಅಂತೇಳಿ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಖಂಡಿತವಾಗ್ಲೂ ಈ ರೀತಿಯಾಗಿ ಒಂದು ನಮಗೆ ಒಳ್ಳೆಯದಾಗುತ್ತೆ ಅಂದಾಗ ಖಂಡಿತವಾಗ್ಲೂ ನಾವು ಪೂಜೆ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಸ್ನೇಹಿತರೆ. ಯಾವುದೇ ಒಂದಾಗಲಿ ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ಒಳ್ಳೆಯದೇ ಆಗುತ್ತೆ. ಹಾಗಾಗಿ ಪೂಜೆಯನ್ನು ಮಾಡಿ ನೀವು ನಿಮ್ಮ ಕೈಲಾದಷ್ಟು ಸ್ನೇಹಿತರೆ. ನಾವೇನು ಎಲ್ಲ ಪೂರ್ತಿ ಇದಾಗಿ ಏನು ಮಾಡ್ತಾಯಿಲ್ಲ, ನಮ್ಮ ಕೈಲಿ ತಾಯಿ ಎಷ್ಟು ಶಕ್ತಿಯನ್ನು ಕೊಡ್ತಾಳೋ ಅಷ್ಟು ನಮ್ಮ ಕೈಲಿ ಒಂದು ಒಂದು ಭಕ್ತಿ ಸಣ್ಣದ ಅಳಿಲ ಸೇವೆ ಅಂತಾರಲ್ವ, ಆ ರೀತಿಯಾಗಿ ಒಂದು ಚಿಕ್ಕ ಸೇವೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಒಟ್ಟಾರೆ ನಮ್ಮ ಮನಸ್ಸಿನಲ್ಲಿ ಒಂದು ನಾವು ಮಾಡಬೇಕು ಒಂದು ಅನ್ನೋ ಒಂದು ಇದು ಬರುತ್ತಲ್ವ, ಖಂಡಿತವಾಗ್ಲೂ ಅದನ್ನೇ ಒಂದು ಒಳ್ಳೆಯದು ಅಂತಲೇ ಹೇಳ್ತೀವಿ ಸ್ನೇಹಿತರೆ. ಹಾಗಾಗಿ ನೀವು ಆರಾಧನೆ ಮಾಡಿರಿ, ಪೂಜೆ ಮಾಡಿರಿ. ಒಂದು ಹಣ್ಣು ಅಥವಾ ಒಂದು ಹೂವು ಇಷ್ಟನ್ನೇ ಇಟ್ಟು ನಾವು ಒಂದು ನಮ್ಮ ಮನೆಯಲ್ಲಿರುವಂಥದ್ದು ಸ್ನೇಹಿತರೆ, ನೈವೇದ್ಯನೇ ಮಾಡಿಡಬೇಕಂತ ಇಲ್ಲ. ಒಂದು ಲೋಟ ಹಾಲಿಟ್ರೂ ಅದು ನೈವೇದ್ಯನೇ ಸ್ನೇಹಿತರೆ. ಸ್ವಲ್ಪ ಅದು ಇಲ್ಲ ಅಂತಂದರೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಸಕ್ ಸಕ್ಕರೆ ಏನು ಕಡಲೆ ಸಕ್ಕರೆ ಇಟ್ಟರು ನಡೆಯುತ್ತೆ. ಅದನ್ನು ಇಲ್ಲ ಅಂದ್ರೂ ಅಟ್ಲೀಸ್ಟ್ ಸ್ವಲ್ಪ ಸಕ್ಕರೆಯನ್ನಾದ್ರೂ ಇಟ್ಟು ನಾವು ಪೂಜೆ ಮಾಡೋದ್ರಿಂದನೂ ಖಂಡಿತವಾಗ್ಲೂ ಸೇರಿಕೊಳ್ಳುತ್ತೆ ಸ್ನೇಹಿತರೆ.
ಹೀಗೆ ಮಾಡಬೇಕಂತ ಇಲ್ಲ, ಮಾಡಿದ್ರೆ ಎಲ್ಲದನ್ನು ಮಾಡ್ಬೋದು. ಆದರೆ ನಮ್ಮಲ್ಲಿ ಅಷ್ಟು ಶಕ್ತಿ ಅಷ್ಟು ಇದಿಲ್ಲ ಅಂತ ಅಂದಾಗ ಖಂಡಿತವಾಗ್ಲೂ ನಾವು ಯಾವ ರೀತಿಯಾಗಿ ಒಂದು ಸರಳವಾಗಿ ಮಾಡೋದ್ರಿಂದನೂ ಖಂಡಿತವಾಗ್ಲೂ ತಾಯಿ ನಮ್ಮ ಇದಕ್ಕೇನು ಮಾಡುವಂಥ ಪೂಜೆಗೆ ಫಲ ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾರೆ ಅಂತೇಳಿ ನಾನು ಅಂದ್ಕೊಳ್ಳುವಂಥದ್ದು ಸ್ನೇಹಿತರೆ. ನವರಾತ್ರಿಯಲ್ಲಿ ಸ್ನೇಹಿತರೆ ದುರ್ಗಾದೇವಿಯ ಒಂಬತ್ತು ಅವತಾರಗಳನ್ನು ನಾವು ಒಂದೊಂದು ಅವತಾರಗಳಲ್ಲಿ ಒಂದೊಂದು ದಿನ ಒಂಬತ್ತು ದಿನವೂ ಪೂಜೆ ಮಾಡುವಂಥದ್ದು. ಅವತ್ತಿನ ದಿನ ಬಂದುಬಿಟ್ಟು ಒಂದೊಂದು ಏನು ಬಣ್ಣದ ಇದೂ ಇರುತ್ತೆ ಸ್ನೇಹಿತರೆ. ಹಾಗೆಯೇ ಹೂಗಳಲ್ಲೂ ಅಷ್ಟೇ ಒಂದು ಅವತ್ತಿನ ದಿನಕ್ಕೆ ಇದೇ ಥರದ ಹೂಗಳನ್ನು ಇಟ್ಟು ಪೂಜೆ ಮಾಡಬೇಕು ಅಂತಲೂ ಇರುತ್ತೆ. ಅದೆಲ್ಲ ನಮಗೆ ಸಿಕ್ಕರೆ ಮಾಡ್ಬೋದು, ಸಿಗಲಿಲ್ಲ ಅಂತಂದರೆ ನಮ್ಮ ನಮಗೆ ಸುತ್ತಮುತ್ತ ನಮ್ಮ ಇದರಲ್ಲಿ ಯಾವುದು ಸಿಗುತ್ತೋ ಅದನ್ನೇ ನಾವು ಇಟ್ಬಿಟ್ರು ಭಕ್ತಿಯಿಂದ ನಾವು ಖಂಡಿತವಾಗ್ಲೂ ಕೇಳಿಕೊಂಡು ಮಾಡಿಕೊಂಡ್ರೆ ಖಂಡಿತ ಅದರಿಂದ ಫಲಗಳು ಸಿಗುತ್ತೆ ಸ್ನೇಹಿತರೆ. ಇನ್ನೂ ಯಾರೆಲ್ಲ ಮಾಡಿಲ್ಲ ಖಂಡಿತವಾಗ್ಲೂ ಇನ್ನೂ ಇದೆ ಶುಕ್ರವಾರ ಶನಿವಾರದವರೆಗೂ ಟೈಮ್ ಇದೆ ಸ್ನೇಹಿತರೆ. ಖಂಡಿತವಾಗ್ಲೂ ಅದು ಸರಳವಾಗಿ ಒಂದು ದಿನ ಆದ್ರೂ ಎರಡು ದಿನ ಆದ್ರೂ ಖಂಡಿತವಾಗ್ಲೂ ಮಾಡಿ. ಹಾಗೆಯೇ ಬನ್ನಿ ಮರದ ಪೂಜೆಗೆ ಯಾರೂ ಹೋಗ್ತಿಲ್ಲ, ಖಂಡಿತವಾಗ್ಲೂ ಅಟ್ಲೀಸ್ಟ್ ಇನ್ನೂ ಐದು ದಿನ ಮೂರು ದಿನ ಇದೇ ಟೈಮು ಹೋಗಿ ಬರ್ಬೋದು ಅಂಥವ್ರು ಖಂಡಿತವಾಗ್ಲೂ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಒಂದು ದಿನನಾದ್ರೂ ಮಾಡ್ಕೊಂಡು ಬನ್ನಿ ಸ್ನೇಹಿತರೆ. ಒಟ್ಟಾರೆ ನಾವು ಮಾಡೋ ಟೈಮಿಗೆ ಇದರಿಂದ ನಮಗೆ ಮಾಡಿದ್ವಿ ನಮಗೆ ಫಲ ಸಿಗಲಿಲ್ಲ ಅಂತ ಅಂದ್ಕೊಳ್ಬಾರ್ದು ಸ್ನೇಹಿತರೆ. ನಾವು ಭಕ್ತಿಯಿಂದ ಇದು ಒಂದು ನಂಬಿಕೆಯಿಂದ ಇಟ್ಟು ನಾವು ನಂಬಿಕೆ ಇಟ್ಟು ಮಾಡಿದಾಗ ಖಂಡಿತವಾಗ್ಲೂ ಅದರಿಂದ ಫಲ ಸಿಕ್ಕೇ ಸಿಗುತ್ತೆ. ಹಾಗಾಗಿ ಇನ್ನೂ ಯಾರೆಲ್ಲ ಮಾಡ್ತಾಯಿಲ್ಲ ಖಂಡಿತವಾಗ್ಲೂ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ಪುಟ್ಟ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರಲಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.